Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿತ್ರದುರ್ಗ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣ ಇವತ್ತು ಚಾರ್ಜ್ ಫ್ರೇಮ್ ನಿಗದಿ ಮಾಡಲಿರುವ ಕೋರ್ಟು ದರ್ಶನ್ ಸೇರಿ 17 ಜನ ಆರೋಪಿಗಳ ವಿರುದ್ಧ ಚಾರ್ಜ್ ಫ್ರೇಮ್ ಅನ್ನ ಮಾಡಲಾಗತ್ತೆ. ಇವತ್ತು ನ್ಯಾಯಾಲಯಕ್ಕೆ ಹಾಜರಾಗಲಿದ್ದಾರೆ ಎಲ್ಲ ಆರೋಪಿಗಳು. 64ನೇ CCH ಕೋರ್ಟ್ಗೆ ಹಾಜರಾಗಲಿರುವಂತಹ ಆರೋಪಿಗಳು ಹೆಚ್ಚುವರಿ ಹಾಸಿಗೆ ದಿಂಬು ಬಗ್ಗೆಯೂ ಕೂಡ ಇವತ್ತು ಕೋರ್ಟ್ ಆದೇಶವನ್ನು ನೀಡಲಿದೆ. ಹೆಚ್ಚುವರಿ ಹಾಸಿಗೆ ದಿಂಬು ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದ ದರ್ಶನ್ ಕೋರ್ಟ್ ಆದೇಶ ಇದ್ರೂ ಜಿಲ್ಲಾಧಿಕಾರಿಗಳಿಂದ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ ಅನ್ನುವಂಥ ಒಂದು ಆರೋಪ ಕೂಡ ಮಾಡಿದ್ದಾನೆ. ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿ ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಂಡಿದ್ರು. ಅರ್ಜಿ ಸಂಬಂಧ ಇವತ್ತು ಆದೇಶವನ್ನು ನೀಡಲಿರುವ ಕೋರ್ಟ್ ಇವತ್ತಾದ್ರೂ ಆರೋಪಿ ದರ್ಶನ್ಗೆ ಸಿಗುತ್ತಾ ಹಾಸಿಗೆ ದಿಂಬು ಅನ್ನೋದು ಪ್ರಶ್ನೆ ಆಗಿದೆ. ಎರಡೆರಡು ಬಾರಿ ಮನವಿ ಮಾಡಿಕೊಂಡ್ರು. ಮೊದಲು ಬಾರಿ ಮನವಿ ಮಾಡಿಕೊಂಡಾಗ ಕೊಡಿ ಅಂತ ಹೇಳಿದ್ರು ಇನ್ನೂ ಅಧಿಕಾರಿಗಳು ಕೊಟ್ಟಿರಲಿಲ್ಲಂತೆ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರಂತೆ. ಹಾಗಾಗಿ ಮತ್ತೆ ನನಗೆ ಬೇಕು ಅಂತ ಅವ್ರು ಬೇಡಿಕೆಯನ್ನು ಇಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ಏನು ಅವಕಾಶ ಸಿಗುತ್ತಾ ಸಿಗಲ್ವಾ ಏನಾಗುತ್ತೆ ಅನ್ನೋದು ನೋಡಬೇಕಾಗತ್ತೆ. ಇವತ್ತು ಚಾರ್ಜ್ ಫ್ರೇಮನ್ನು ಮಾಡಲಾಗತ್ತೆ. ಚಿತ್ರದುರ್ಗ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಚಾರ್ಜ್ ಫ್ರೇಮ್ ನಿಗದಿಯನ್ನು ಮಾಡುತ್ತೆ ಕೋರ್ಟು. ಇದು ಕೂಡ ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸೊ ಒಂದು ಕಡೆಯಲ್ಲಿ ದರ್ಶನ್ ಕಾನೂನು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆಯಲ್ಲಿ ಅಗತ್ಯ ವಸ್ತುಗಳು ಬೇಕು ಅನ್ನುವಂತಹ ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಈ ಹಾಸಿಗೆ ದಿಂಬಿಗೆ ಅಂತ ಅರ್ಜಿಯನ್ನು ಸಲ್ಲಿಕೆ ಮಾಡ್ಕೊಂಡಿದ್ರಲ್ಲ, ಅದರ ಆದೇಶ ಕೂಡ ಇದೆ. ಹಾಗಾಗಿ ಇವತ್ತು ಯಾವ ಥರದ ಆದೇಶ ಬರಬಹುದು, ಹಾಸಿಗೆ ದಿಂಬು ಸಿಗುತ್ತಾ ಆರ್ ಸಿಗಲ್ವಾ, ಇದು ಕೂಡ ಪ್ರಶ್ನೆಗಿದೆ. ಸಹಜವಾಗಿ ಈ ಪ್ರಕರಣದಲ್ಲಿ ಸಾಕಷ್ಟು ರೀತಿಯಾದಂಥ ಕುತೂಹಲ ಇರುವಂಥದ್ದು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆಯಲ್ಲಿ ಚಾರ್ಜ್ ಫ್ರೇಮ್, ಇನ್ನೊಂದು ಕಡೆಯಲ್ಲಿ ಹಾಸಿಗೆ ದಿಂಬು ಬೇಡಿಕೆ ಇಟ್ಟಿದ್ರು. ಇವತ್ತು ಕೋರ್ಟ್ನಲ್ಲಿ ಏನೆಲ್ಲ ಬೆಳವಣಿಗೆಯ ನಿರೀಕ್ಷೆ ಇದೆ?
ನೀತಿಯನ್ನು ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಇದೊಂದು ಪ್ರಮುಖ ಘಟ್ಟ ಅಂತ ಹೇಳ್ಬೇಕಾಗತ್ತೆ. ಇವತ್ತು ಏನಾದ್ರೂ ಈಗಾಗಲೇ ಸುಪ್ರೀಂ ಕೋರ್ಟ್ ಸೂಚನೆ ನೀಡಿತ್ತು, ಅತ್ಯಂತ ಶೀಘ್ರವಾಗಿ ಪ್ರಕರಣದ ವಿಲೇವಾರಿ ಆಗ್ಬೇಕು ಅಂತ ಹೇಳಿ ಹಿಂದೆ ಆರೋಪಿಗಳ 7 ಜನ ಆರೋಪಿಗಳ ಜಾಮೀನನ್ನ ಕ್ಯಾನ್ಸಲ್ ಮಾಡಿದ ಸಂದರ್ಭದಲ್ಲಿ, ಹೀಗಾಗಿ ಇವತ್ತು CCL 64 ಏನಿದೆ ಕೋರ್ಟ್ ಹಾಲ್ ನಂಬರ್, ಇದರಲ್ಲಿ ಚಾರ್ಜ್ ಫ್ರೇಮಿಂಗ್ ಆಗುವಂತ ಸಾಧ್ಯತೆಗಳಿರುತ್ತೆ. ಅದ್ರ ಜೊತೆಗೆ ಇವತ್ತು ಎಲ್ಲಾ ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗುವ ಸಾಧ್ಯತೆಗಳು ಇರ್ಬೋದು. ಅದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರನು ಹಾಜರಾಗ್ಬೋದು, ಇಲ್ಲ ಫಿಸಿಕಲಿ ಆಗ ಕೂಡ ಹಾಜರಾಗುವಂತ ಸಾಧ್ಯತೆ ಇರುವಂತದ್ದು. ಯಾಕಂತ ಹೇಳಿದ್ರೆ ಇವತ್ತು ಪ್ರಕರಣದ ಒಂದು ಚಾರ್ಜ್ ಫ್ರೇಮ್ ಅಂದ್ರೆ ಟ್ರಯಲ್ ಆರಂಭ ಆಗುತ್ತೆ. ಟ್ರಯಲ್ ಆರಂಭಕ್ಕೆ ಇವತ್ತು ಫ್ರೇಮ್ ಅನ್ನು ಚಾರ್ಜ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಇದು ಒಂದು. ಮತ್ತೊಂದು ಕಡೆ ದರ್ಶನ್ ಈಗಾಗಲೇ ಹೆಚ್ಚುವರಿಯಾಗಿ ಹಾಸಿಗೆ ಮತ್ತು ದಿಂಬನ್ನ ಕೋರಿ ಈ ಹಲವು ದಿನಗಳಿಂದನೂ ಕೂಡ ಕೋರ್ಟ್ ನಲ್ಲಿ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ನನ್ಗೇನು ನ್ಯಾಯಾಲಯದ ಮುಖಾಂತರ ನನ್ಗೆ ನ್ಯಾಯಾಲಯದ ಆದೇಶವಿದ್ರೂ ಕೂಡ ಇವರು ಸರಿಯಾದ ರೀತಿಯಲ್ಲಿ ಹೆಚ್ಚುವರಿಯಾದ ದಿಂಬು ಮತ್ತು ಹಾಸಿಗೆಯನ್ನು ಕೊಡ್ತಿಲ್ಲ ಅಂದ್ರೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಏನು ಕೊಡ್ಬೇಕು ಅದನ್ನ ಕೊಡಿ ಅಂತೇಳಿ ನ್ಯಾಯಾಲಯವು ಕೂಡ ಆದೇಶವನ್ನ ಮಾಡಿತ್ತು. ಜೈಲಿನ ಕೈಪಿಡಿಯಲ್ಲಿ ಇರುವಂತೆ ಜೈಲಿನ ಮ್ಯಾನುವಲ್ ಪ್ರಕಾರನೇ ಕೊಡಬೇಕು ಅಂತ ಹೇಳಿ ಅದ್ರ ಜೊತೆಗೆ ಷರತ್ತನ್ನು ಕೂಡ ವಿಧಿಸುತ್ತೆ. ಹೀಗಾಗಿ ಜೈಲು ಅಧಿಕಾರಿಗಳಿಗಾಗ್ಲೇ ನಾವು ಜೈಲು ಮ್ಯಾನ್ಯುವಲ್ ನಲ್ಲಿ ಕೈಪಿಡಿ ಏನಿದೆ ಅದರ ಪ್ರಕಾರ ಅದರಲ್ಲಿರುವ ನಿಯಮಗಳ ಅನುಸಾರವಾಗಿ ಒಬ್ಬ ವಿಚಾರಣಾಧೀನ ಕೈದಿಗೆ ಕೊಡಬೇಕಾಗಿರುವಂತಹ ಎಲ್ಲಾ ಮಾಹಿತಿಗಳನ್ನು ಕೂಡ ನಾವು ಎಲ್ಲಾ ಸೌಲಭ್ಯಗಳನ್ನು ಕೂಡ ನಾವು ಅವರಿಗೆ ಕೊಟ್ಟಿದ್ದೇವೆ. ಸೊ ಹೀಗಾಗಿ ಈ ವಿನಾಕಾರಣ ಅವರು ನಮ್ಗೆ ಕೊಡ್ತಿಲ್ಲ ಅಂತ ಹೇಳಿ ಆರೋಪಗಳನ್ನ ಮಾಡ್ತಿದ್ದಾರೆ ಅಂತ ಹೇಳಿ SPP ಅವರು ಕೂಡ ಏನೋ ಪ್ರಕರಣ ಸಂಬಂಧ ನ್ಯಾಯಾಲಯಕ್ಕೆ ಮಾಹಿತಿಯನ್ನ ನೀಡಿದ್ರು. ಸೊ ಇದರ ಜೊತೆಗೆ ದರ್ಶನ್ ಪರ ವಕೀಲರು ಈಗಾಗ್ಲೇ ಖುದ್ದು ನ್ಯಾಯಾಧೀಶರೇ ಬಂದು ಜೈಲ್ಗೆ ಒಮ್ಮೆ ನೋಡ್ಬೇಕು ಅಂತ ಹೇಳಿ ಪರಿಶೀಲನೆಯನ್ನ ಮಾಡ್ಬೇಕು ಅಂತ ಹೇಳಿ ಈಗ ಇನ್ನೊಂದು ಅರ್ಜಿಯನ್ನು ಕೂಡ ಹಾಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ಇವತ್ತು ಹಾಸಿಗೆ ಮತ್ತು ದಿಂಬು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅಂತಿಮ ಆದೇಶ ಇವತ್ತು ಹೊರಬರುವ ಸಾಧ್ಯತೆಗಳಿರುವಂತದ್ದು. ದರ್ಶನ್ಗೆ ಬೇಡಿಕೆಗಳನ್ನ ಪುರಸ್ಕರಿಸುತ್ತ ನ್ಯಾಯಾಲಯ ಇಲ್ಲ ತಿರಸ್ಕಾರ ಮಾಡುತ್ತಾ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಅರ್ಜಿ ವಿಚಾರಣೆಯ ನಂತರ ಎಲ್ಲವೂ ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ಬರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.